ನಮಸ್ಕಾರ ಎಲ್ರಿಗೂ. Today will learn about ಅನ್ವರ್ಥ ನಾಮಗಳು, abstract nouns. These words tell about a quality of the words. ಅನ್ವರ್ಥ ನಾಮಗಳು ಅಂದರೆ ವಸ್ತು ಅಥವಾ ವ್ಯಕ್ತಿಯ ಗುಣಲಕ್ಷಣಗಳನ್ನು ತಿಳಿಸುವಂತಹ ಪದಗಳಿಗೆ ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ವಕೀಲ, ಲಾಯರ್, ಶಿಕ್ಷಕಿ, ಟೀಚರ್, ವೈದ್ಯ, ಡಾಕ್ಟರ್, ಜಾಣ, intelligent. Like this we have so many examples. We'll learn few sentences. My daughter is very intelligent. ನನ್ನ ಮಗಳು ತುಂಬ ಜಾಣೆ. My son is very naughty. ನನ್ನ ಮಗ ತುಂಬ ತುಂಟ. ನನ್ನ ಮಗ ಮತ್ತು ಮಗಳು ಜಗಳವಾಡುತ್ತಿದ್ದಾರೆ. My daughter and son both are fighting. And also we'll learn ಒಂದು ಶ್ಲೋಕ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Bye for today. See in tomorrow's class. ಮುಂದಿನ ಕ್ಲಾಸಲ್ಲಿ ಸಿಗೋಣ. In tomorrow's class I write the definitions of ರೂಢನಾಮ, ಅಂಕಿತನಾಮ and ಅನ್ವರ್ಥನಾಮ in Kannada. Common noun, proper noun and abstract noun.